ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಭಾನುವಾರ ಸ್ಪೆಷಲ್ ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ರಾಗಿ ಮುದ್ದೆ ಜೊತೆ ಅಂತೂ ತುಂಬ ರುಚಿಯಾಗಿರುತ್ತೆ. ಮತ್ತು ರೈಸ್, ರೊಟ್ಟೆ, ಚಪಾತಿ ಜೊತೆ ಎಲ್ಲ ಊಟ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ರಿಲೇಷನ್ಗೂ ಶೇರ್ ಮಾಡಿ. ಬನ್ನಿ ವಿಡಿಯೋ ಕೊನೆ ತನಕ ನೋಡಿ. ಈಗ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ನಾಟಿ ಕೋಳಿ ಮೊಟ್ಟೆ ಬಂದಿರೋಂಥ ನಾಟಿ ಕೋಳಿ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ, ಇವು ಮೊಟ್ಟೆಗಳು ಸಣ್ಣ ಸಣ್ಣ ಅದಾವೆ. ಮತ್ತು ನೋಡಿ, ಮಟನ್ನು ಒಂದೂವರೆ ಕೆ ಜಿಯಷ್ಟು ಮಟನ್ ಬಂದೈತ್ರಿ. ಇವಾಗ ಮೊಟ್ಟೆಗೆ ಬಂದಿತ್ತಲ್ಲ ಕೋಳಿ, ಹಂಗಾಗ್ಬಿಟ್ಟು ಮಟನ್ ಸ್ವಲ್ಪ ಜಾಸ್ತಿನೇ ಬಂದೈತೆ ಚಿಕನ್ನು. ನೋಡಿ, ಇದು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಇವಾಗ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ರೀತಿ ನಾಟಿ ಕೋಳಿ ಸಾರು ಮಾಡೋದ್ರಿಂದ. ಬನ್ನಿ, ಇದಕ್ಕೆ ಏನೇನು ಪದಾರ್ಥಗಳು ನಾವು ಹಾಕ್ತೀವಿ ಅಂತ ನೋಡ್ಕೊಳ್ಳೋಣ. ಧನಿಯಾ ಪುಡಿ ಎರಡು ಸ್ಪೂನು, ಖಾರದ ಪುಡಿ ಎರಡು ಸ್ಪೂನು, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಗಸಗಸೆ ತೊಗೊಂಡಿದ್ದೀವಿ. ಒಂದು ಎರಡು ಈರುಳ್ಳಿನ ಈ ರೀತಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ನೋಡಿ, ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀವಿ ನಾವು. ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು ತೊಗೊಂಡಿದ್ದೀವಿ. ನೋಡಿ, ಒಂದು ನಾಲ್ಕು ಜವರಿ ಬೆಳ್ಳುಳ್ಳಿ ಸುಲಿದು ಬಿಟ್ಟು ಇಟ್ಕೊಂಡಿದ್ದೀವಿ. ಶುಂಠಿ ಒಂದು ಎರಡು ಇಂಚು ಹೆಚ್ಚಿಟ್ಕೊಂಡಿದ್ದೀವಿ. ಒಂದು ಅರ್ಧ ಅಷ್ಟು ಕಾಯಿ ಹೋಳಿಗೆ ಹಾಕ್ಕೊಂಡಿದ್ದೀವಿ ನಾವು. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ನಾವು ತೊಗೊಂಡಿರೋಂಥ ಮಸಾಲ ಪದಾರ್ಥ ಸ್ವಲ್ಪ ಬಿಸಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ನಾವು ಒಂದು ಬಾಣಲೆ ತೊಗೊಂಡಿದ್ದೀವಿ. ಸ್ಟವ್ ಹಚ್ಬಿಟ್ಟು ಇವಾಗ ಬಾಣಲೆ ಬಿಸಿ ಇಕ್ತೀವಿ. ನೋಡಿ ನೋಡಿ ಸ್ಟವ್ ಹಚ್ಬಿಟ್ಟು ಬಾಣಲೆ ಬಿಸಿ ಇಟ್ಟಿದ್ದೀವಿ. ನಾವು ತೊಗೊಂಡಿರೋಂಥ ಮಸಾಲ ಪದಾರ್ಥಗಳನ್ನ ಸ್ವಲ್ಪ ಹುರ್ಕೋಬೇಕು. ಈ ರೀತಿ ಹುರಿದು ಮಾಡೋದ್ರಿಂದ ನಾಟಿ ಕೋಳಿ ಸಾರು ಅನ್ನೋದು ಡಾಬಾ ಸ್ಟೈಲೇ ಬರುತ್ತೆ ರೀ, ತುಂಬ ಚೆನ್ನಾಗಿರುತ್ತೆ. ಅವರು ಇದೇ ರೀತಿ ಮಾಡೋದು ಡಾಬಾ ಸ್ಟೈಲಲ್ಲೆಲ್ಲ ಎಲ್ಲ ಮಟನ್ ಸಾರಿಗೆ ಆಗಿರ್ಬೋದು, ಚಿಕನ್ ಸಾರು, ತಲೆ ಸಾರು, ಬೋಟಿ ಸಾರು ಎಲ್ಲದಕ್ಕೂ ಇದೇ ರೀತಿ ಮಸಾಲಾನ ಹುರಿದ್ಬಿಟ್ಟು ಹಾಕ್ತಾರೆ ಅವರು. ಯಾವುದೇ ರೀತಿ ಹಸಿ ಮಸಾಲ ಹಾಕಿ ಸಾರು ಮಾಡಲ್ಲ ಅವರು. ಬನ್ನಿ ನಾವು ಈಗ ಅದೇ ರೀತಿ ಮಾಡೋಣ. ನೋಡಿ, ಬಾಣಲೆ ಬಿಸಿ ಇಟ್ಟಿದ್ವಲ್ಲ, ಅದಕ್ಕೆ ಒಂದು ಸ್ಪೂನಷ್ಟು ನಾವು ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ನೋಡಿ, ಇನ್ನೇನು ಎಣ್ಣೆ ಬಿಸಿ ಆಗ್ತಾಯಿದೆ. ಮೊದಲನೇದಾಗಿ ಮಸಾಲ ಸೇರಿಸ್ಕೊತಾ ಇದ್ದೀವಿ. ನೋಡಿ, ನೆಕ್ಸ್ಟ್ ಹಂಗೆ ಈರುಳ್ಳಿ ಈರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ನೋಡಿ, ಹಸಿ ಶುಂಠಿ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀವಿ. ಇವಾಗ ಅದು ಕೂಡ ಫ್ರೈ ಮಾಡ್ಕೋಬೇಕು. ನೀವು ಒಮ್ಮೆ ನಾಟಿ ಕೋಳಿ ಸಾರು ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ನೆಕ್ಸ್ಟು ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ವಲ್ಲ, ಗಸಗಸೆ ಕೂಡ ಸೇರಿಸ್ತಾ ಇದ್ದೀವಿ. ನೋಡಿ, ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಧನಿಯಾ ಪುಡಿ ಕೂಡ ಸೇರಿಸ್ಕೊತಿದ್ದೀವಿ. ನೋಡಿ, ಟೊಮೊಟೊ ಕೂಡ ಅದರೆಲ್ಲ ಹಾಕ್ತಾಯಿದ್ದೀವಿ. ಟೊಮೊಟೊ ತೋರ್ಸೋದು ಮರ್ತಿದ್ವಿ ರೀ, ಸಾರಿ. ನಿಮ್ಗೆ ಇಷ್ಟ ಇದ್ದರೆ ಹಾಕೊಳ್ಳಿ ಟೊಮೊಟೊ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಹುರಿದ್ರೆ ಸಾಕಾಗುತ್ತೆ. ನೋಡಿ, ಮಸಾಲ ಪದಾರ್ಥ ಎಲ್ಲ ಇಷ್ಟು ಹುರ್ಕೊಂಡ್ಮೇಲೆ ನಾವು ಒಂದು ಪ್ಲೇಟಿಗೆ ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಸ್ವಲ್ಪ ಇದು ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ನೆಕ್ಸ್ಟ್ ಕೊಬ್ಬರಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನಾವು ತೊಗೊಂಡಿರೋಂಥ ಹಸಿ ಕೊಬ್ಬರಿನ ಅದು ಕೂಡ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಟ್ಟು ಹಾಕೊಂತೀವಿ. ನೋಡಿ, ಕೊಬ್ಬರಿ ಕೂಡ ಇಷ್ಟು ಬಿಸಿ ಮಾಡ್ಕೊಂಡ್ರೆ ಸಾಕು. ಇದು ಕೂಡ ಆಗಿದೆ. ನಾವು ಇದನ್ನು ಕೂಡ ಒಂದು ಸಪ್ರೇಟಾಗಿ ಪ್ಲೇಟಿಗೆ ಎತ್ತಿಟ್ತೀವಿ. ನೋಡಿ, ನಾವು ಹುರ್ಕೊಂಡಿರೋಂಥ ಮಸಾಲ ಪದಾರ್ಥ ಇವಾಗ ಸ್ವಲ್ಪ ತಣ್ಣಗಾಗಿದೆ. ಇವಾಗ ನಾವು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ, ಮಿಕ್ಸಿ ಜಾರ್ಗೆ ಹಾಕೊತೀವಿ. ನೋಡಿ ನೋಡಿ ಇದೇ ಮಸಾಲದಲ್ಲಿ ನಾವು ಖಾರ ಪುಡಿ ತಗೊಂಡಿದ್ವಲ್ಲ, ಖಾರ ಪುಡಿ ಕೂಡ ಸೇರಿಸ್ಬಿಟ್ಟು ಇವಾಗ ಸಣ್ಣಕ್ಕೆ ಪೇಸ್ಟ್ ಥರ ರುಬ್ಕೊಂತೀವಿ. ಮತ್ತು ನಾವು ತಗೊಂಡಿದ್ವಲ್ಲ ಕೊಬ್ಬರಿ, ಅದು ಕೂಡ ಸಪ್ರೇಟಾಗಿ ರುಬ್ಕೊಂತೀವಿ. ಈ ರೀತಿ ಪೇಸ್ಟ್ ಥರ ಸಣ್ಣಕ್ಕೆ ರುಬ್ಕೊಂಡಿದ್ದೀವಿ. ನೆಕ್ಸ್ಟ್ ಕೊಬ್ಬರಿ ಕೂಡ ನಾವು ಇನ್ನೊಂದು ದೊಡ್ಡ ಜಾರ್ ಇರುತ್ತಲ್ಲ, ಅದಕ್ಕೆ ಸೇರಿಸ್ಕೊಂಡ್ಬಿಟ್ಟು ರುಬ್ಕೊಂತೀವಿ. ನೋಡಿ, ಒಂದು ಸ್ವಲ್ಪ ಕಡಲೆ ಕೂಡ ಹಾಕ್ತಾಯಿದ್ದೀವಿ. ಕಡಲೆ ಹಾಕೋದು ಏನಕ್ಕಪ್ಪ ಅಂದರೆ ಸಾರು ಸ್ವಲ್ಪ ಗಟ್ಟಿ ತಿಕ್ನೆಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದೀವಿ. ನೀವು ನಾವು ಜಾಸ್ತಿ ಕ್ವಾಂಟಿಟಿ ಮಸಾಲೆ ಎಲ್ಲ ಹಾಕಿ ಮಾಡಕತ್ತೀವಿ ರೀ. ಯಾಕಪ್ಪ ಅಂದ್ರೆ ನಾವು ಜಾಸ್ತಿ ಜನಕ್ಕೆ ಮಾಡ್ತಾಯಿದ್ದೀವಿ, ಒಂದು ಎಂಟಂದ್ರೆ ಹತ್ತು ಜನಕ್ಕೆ ಮಾಡ್ತಾಯಿದ್ದೀವಿ. ನೀವು ಕಮ್ಮಿ ಬೇಕಂದರೆ ಇದರಲ್ಲೇ ಕಮ್ಮಿ ಕಮ್ಮಿ ಮಸಾಲೆ ಹಾಕೊಂಬಿಟ್ಟು ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಈ ರೀತಿ ಮಸಾಲೆ ನಾವು ಸಣ್ಣಕ್ಕೆ ನೈಸಾಗಿ ರುಬ್ಕೋಬೇಕು. ನೋಡಿ, ನೆಕ್ಸ್ಟು ಸ್ಟವ್ ಹಚ್ಚಿಬಿಟ್ಟು ನಾವು ಒಂದು ಕುಕ್ಕರ್ನ ಬಿಸಿ ಇಟ್ಟಿದ್ದೇವೆ. ನಾವು ಒಂದು ಏಳು ಲೀಟ್ರ್ ಕುಕ್ಕರ್ ತೊಗೊಂಡಿದ್ದೀವಿ. ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಸೇರಿಸಿದ್ದೇವೆ. ಇದರಲ್ಲಿ ಕಬ್ಬಿನಾಂಶ ಜಾಸ್ತಿ ಇರುತ್ತೆ ನಾಟಿ ಕೋಳಿಯಲ್ಲಿ, ಅದಕ್ಕೋಸ್ಕರ ನಾವು ಎಣ್ಣೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ನಡೆಯುತ್ತೆ. ಅದಕ್ಕೋಸ್ಕರ ನಾವು ಕಮ್ಮಿ ಎಣ್ಣೆ ಹಾಕ್ಕೊಂಡಿದ್ದೀವಿ ರೀ. ನೋಡಿ, ಇನ್ನೇನು ಎಣ್ಣೆ ಬಿಸಿ ಆಗ್ತದೆ ನಾವು ತೊಗೊಂಡಿದ್ವಲ್ಲ ಚಿಕನ್ನು, ಅದು ಸೇರಿಸ್ತಾಯಿದ್ದೀವಿ. ನಾಟಿ ಕೋಳಿ ಚಿಕನ್ನಲ್ಲಿ ಈ ರೀತಿ ಕಬ್ಬಿನಾಂಶ ಜಾಸ್ತಿ ಇರುತ್ತೆ. ನಾವು ಎಣ್ಣೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ನಡೆಯುತ್ತೆ, ಏನಾಗಲ್ಲ, ಪರವಾಗಿಲ್ಲ. ಜಾಸ್ತಿ ಎಣ್ಣೆ ಹಾಕಿದರೆ ಬರೀ ಎಣ್ಣೆ ಎಣ್ಣೆ ಆಗುತ್ತೆ, ಸಾಂಬಾರು ಫುಲ್ಲು ತಲೆ ಚಿಟ್ಟನ್ನತ್ತೆ ಊಟ ಮಾಡುವಾಗ. ಇವಾಗ ನೋಡಿ, ಎಣ್ಣೆಲಿ ಹಾಕಿರೋಂಥ ಚಿಕನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ದುಂಡಗಾಗ್ಬೇಕ್ರಿ ಮಟನ್ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು ಎಣ್ಣೆ ಉಪ್ಪಲ್ಲಿ. ಈ ರೀತಿ ಮಾಡ್ಕೋಬೇಕು. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ ಚಿಕನಿಂದು. ಇವಾಗ ನಾವು ಅರಿಶಿನ ಸೇರಿಸ್ಬಿಟ್ಟು ಒಂದು ಸ್ಪೂನು ಇನ್ನೊಂದು ಟೈಮ್ ಮಿಕ್ಸ್ ಮಾಡ್ಕೊತಾ ಇದ್ದೀವಿ.
ನಾಟಿ ಕೋಳಿ ಮಟನ್ನು ಫುಲ್ ಗಟ್ಟಿಯಾಗಿ ಬರುತ್ತೆ. ಇದು ನಾವು ಪಾ ತರ್ತೀವಲ್ಲ ಪಾರಮ್ ಕೋಳಿ, ಬೈಲರ್ ಕೋಳಿ, ಆ ಥರ ಎಲ್ಲ ಬರೋಲ್ಲ. ನಾಟಿ ಕೋಳಿನೇ ಒಂಥರ ಸ್ಪೆಷಲಾಗಿರುತ್ತೆ. ಅಂದರೆ ಸಾರು ಕೂಡ ಅಷ್ಟೇ ಟೇಸ್ಟ್ ಇರುತ್ತೆ ಅದು. ನೋಡಿ, ಈಗ ನಾವು ರುಬ್ಬಿರೋಂಥ ಮಸಾಲೆ ಸೇರಿಸ್ಬೇಕು. ಇಷ್ಟು ನಾವು ಕುದ್ಸ್ಕೊಂಡ್ಮೇಲೆ ಚಿಕನನ್ನು ಇವಾಗ ರುಬ್ಬಿರೋಂಥ ಮಸಾಲೆ ಸೇರಿಸ್ಕೊತಿದ್ದೀವಿ ನೋಡಿ. ಮಸಾಲೆ ಸೇರಿಸಿ ಮಿಕ್ಸಿ ಜಾರಲ್ಲಿ ಇತ್ತಲ್ರಿ, ಅದು ಕೂಡ ನಾವು ಸೇರಿಸ್ಕೊತಿದ್ದೀವಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೋಡಿ ಎಷ್ಟು ಕಲರಾಗಿ ಕಾಣ್ತಾಯಿದೆ ನೋಡಿ. ಇನ್ನೇನು ಕುದಿನ ಬಂತು. ಒಂದು ಕುದಿ ಬಂದಮೇಲೆ ನಾವೀಗ ರುಬ್ಬಿರೋಂಥ ಮಸಾಲ ಕಾಯಿ ಸೇರಿಸ್ತಿದ್ದೀವಿ ನೋಡಿ. ಈ ಟೈಮಲ್ಲಿ ಸೇರಿಸ್ಬಿಟ್ಟು ನೋಡಿ, ಇವಾಗ ನಾವು ಮಸಾಲೆ ಸೇರಿಸಿ ಮ್ಯಾಗೆ ನಮ್ಮ ಸಾಂಬಾರು ಎಷ್ಟು ಬೇಕಷ್ಟು ನೋಡ್ಕೊಂಬಿಟ್ಟು ನೀರು ಸೇರಿಸ್ಕೋಬೇಕು. ನಮ್ಮ ಮನೇಲಿ ಎಷ್ಟು ಜನ ಇದೀವಿ ನೋಡ್ಕೊಂಬಿಟ್ಟು ಕ್ವಾಂಟಿಟಿಯಲ್ಲಿ ನಾವು ಸಾಂಬಾರನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾವು ಸ್ವಲ್ಪ ನೀರು ಸೇರಿಸಿದ್ದೀವಿ, ಒಂದು ಎಂಟು ಜನಕ್ಕೆ ಆಗುವಷ್ಟು ಸಾಂಬಾರು ಮಾಡ್ತಾಯಿದ್ದೀವಿ ನೋಡ್ಬೋದು. ನೋಡಿ, ಒಂದು ಎಂಟರಿಂದ ಹತ್ತು ಜನ ಕೂಡ ಊಟ ಮಾಡ್ಬೋದು. ಈ ರೀತಿ ಸಾಂಬಾರು ಕ್ವಾಂಟಿಟಿ ಇದೆ ನೋಡಿ ನಮ್ಮದು. ಇವಾಗ ನಾವು ಗಸಗಸೆ ಹಾಕಿದ್ವಿ, ಸ್ವಲ್ಪ ಹುರ್ಗಡ್ಲೆ ಹಾಕಿದ್ವಲ್ಲ, ಹಂಗಾಗ್ಬಿಟ್ಟು ಸಾರು ತಿಕ್ನೆಸ್ ಕೂಡ ಚೆನ್ನಾಗಿ ಬರ್ತೈತಿ ಗಟ್ಟಿಯಾಗಿ. ಅದಕ್ಕೋಸ್ಕರ ನಾವು ಕಡ್ಲಿ ಮತ್ತು ಇದು ಗಸಗಸೆ ಎಲ್ಲ ಸೇರಿಸಿದ್ದೀವಿ. ನೀವು ಬೇಕಂದ್ರೆ ಗೋಡಂಬಿ ಕೂಡ ಸೇರಿಸ್ಕೊಳ್ಳಿ. ಕೊನೆಯದಾಗಿ ನಾವು ಮೊಟ್ಟೆನ ಕ್ಲೀನಾಗಿ ತೊಳೆದ್ಬಿಟ್ಟು ಸೇರಿಸಿ ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀವಿ ನೋಡಿ. ಒಂದು ಮೂರು ಸೀಟಿ ಅಂತೂ ಕೂಗಿಸ್ಕೋಬೇಕ್ರಿ. ಮೂರು ಸೀಟಿ ಕೂಗಿಸಿದ್ರೆ ಮಾತ್ರ ಮಟನ್ನು ಚೆನ್ನಾಗಿ ಬೇಯ್ತೈತಿ. ನಾಟಿ ಕೋಳಿ ಎಲ್ಲ ಅದಂಗೆ, ಅದಕ್ಕೋಸ್ಕರ ನೋಡಿ ಮೂರು ಸೀಟಿ ಕೂಗಿಸ್ಕೊಳ್ಬೇಕಾಗುತ್ತೆ. ಇವಾಗ ಸೀಟಿ ಕೂಡ ಕೂಗಿ ತಣ್ಣಗಾಗಿದೆ ನೋಡಿ, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಸಾಂಬಾರು ಅಂತ ಹೇಳ್ಬಿಟ್ಟು. ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ ರೀ. ಮತ್ತು ನೀವು ರೊಟ್ಟಿ ಚಪಾತಿ ಕೂಡ ಜೊತೆ ಕೂಡ ಊಟ ಮಾಡ್ಬೋದು. ನೋಡಿ, ನಾವು ಕೊನೆಯದಾಗ ಹಾಕಿದ್ವಲ್ಲ ಮೊಟ್ಟೆ, ಅದಕ್ಕೋಸ್ಕರ ಮೊಟ್ಟೆ ಕೂಡ ಏನೂ ಆಗಿಲ್ಲ, ಒಡೆದಿಲ್ಲ. ಅವು ಮೊಟ್ಟೆ ಹೊಡಿಬಾರ್ದ್ರಿ, ಮೊಟ್ಟೆ ಹೊಡೆದ್ರೆ ಅದು ಮೊಟ್ಟೆ ಸಾಂಬಾರು ಥರ ಆಗಿಬಿಡ್ತೈತಿ. ಅದಕ್ಕೋಸ್ಕರ ನಾವು ಲಾಸ್ಟಿಗೆ ಹಾಕ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿದ್ವಿ. ನೋಡ್ತಿದ್ದೀರಲ್ರ ನಾಟಿ ಕೋಳಿ ಸಾಂಬಾರು ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ. ಹಂಗೆ ಎಲ್ಲರಿಗೂ ಧನ್ಯವಾದಗಳು.